ಬೇಟೆಗಾರ ಕಾಡೊಳಗಡೆ ಬಂದು ನೋಡ್ತಾನೆ, ಅಲ್ಲಿ ಒಂದ್ ಜಂತು ಕೂಡ ಕಾಣ್ಸಲ್ಲ. ಅವನ್ಗೆ ತುಂಬಾನೇ ಬೇಜಾರಾಗತ್ತೆ.
ಏನಿದು, ಇಷ್ಟು ದೊಡ್ಡ ಕಾಡಲ್ಲಿ ಒಂದು ಪ್ರಾಣಿ ಕೂಡ ಇಲ್ವೇ ಇಲ್ವಲ್ಲ. ಹೀಗೆ ಹೋದ್ರೆ ನಂಗೆ ಕೆಲ್ಸನೇ ಇರಲ್ಲ.
ಅವನು ಮನೆಗೋಗೋಣ ಅಂತ ಹೋಗುವಾಗ ಅವನ್ ಕಣ್ಣಿಗೆ ಪಿಂಕಿ ಆನೆ ಕಾಣಿಸುತ್ತೆ. ಆಗ ಅವನೀಗಂತಾನೆ,
ನಾ ಏನ್ ನೋಡ್ತಾ ಇದ್ದೀನಿ? ಒಂದು ಆನೆನ ನೋಡಿ ಭಯಪಡ್ದೆ ನನ್ನ ಪಕ್ಕದಲ್ಲಿ ಬರ್ತಾ ಇದೆ.
ಬೇಟೆಗಾರ, ನಾನ್ ಯಾಕ್ ನಿನ್ನ ಹತ್ರ ಬಂದೆ ಅಂದ್ರೆ ನಾನು ನಿನ್ ಜೊತೆನೇ ಬಂದ್ಬಿಡ್ತೀನಿ. ನೀನು ನನ್ನನ್ನ ಕರ್ಕೊಂಡ್ ಹೋಗು, ಕಾಡಲ್ಲಿರಕ್ಕೆ ನನ್ಗಿಷ್ಟ ಇಲ್ಲ. ಬೇಕಾದ್ರೆ ನಿನ್ನನ್ನ ಸಾಯಿಸಿ ಕೂಡ ನೀನ್ ತಿನ್ಬಿಡು. ಅದನ್ನ ಕೇಳಿದ ತಕ್ಷಣ ಬೇಟೆಗಾರನಿಗೆ ತುಂಬಾನೇ ಸಂತೋಷ ಆಗ್ಬಿಡುತ್ತೆ. ಆಮೇಲೆ ಅವನು ಅವನ್ ಟೆಂಟಿಗೆ ಆನೆನ ಕರ್ಕೊಂಡ್ ಹೋಗ್ಬಿಡ್ತಾನೆ. ಅಲ್ಲೋಗಿ ಅದನ್ನ ಕಟ್ಟಾಕ್ಬಿಟ್ಟು ಒಳಗಡೆ ಹೋಗಿ ಫೋನ್ ಮಾಡಿ ಯಾರತ್ರನೋ ಮಾತಾಡ್ತಾನೆ.
ಸರ್, ನಾನು ಮಣ್ಣು ಬೇಟೆಗಾರ ಮಾತಾಡ್ತಾ ಇದ್ದೀನಿ. ನಿಮ್ಮ ಸರ್ಕಸ್ಗೆ ಒಂದು ಆನೆ ಬೇಕಿತ್ತಲ್ಲ? ಹೌದು, ಬೇಕಾಗ್ತಾ ಇದೆ. ಸಿಕ್ತಾ? ಹಾ, ಸಿಕ್ತು ಸರ್. ತುಂಬಾ ದೊಡ್ಡಕ್ಕೂ ಇಲ್ಲ, ಅದು ಸರ್ಕಸ್ಗೆ ಕರೆಕ್ಟಾಗಿರುತ್ತೆ. ಸರಿ, ಹಾಗಾದ್ರೆ ತಗೋಬಾ, ಗಾಡೀಲಿ ಹಾಕೊಂಡು ಅದನ್ನ ಕರ್ಕೋಬಾ. ಅದು ಇಲ್ಲಿ ಬಂದ ಕೂಡಲೇ ನಿನ್ ದುಡ್ಡು ನಿಂಗೆ ಸಿಕ್ಬಿಡುತ್ತೆ.